ಪಾರ ಬಲ್ಲೆ ಬೀರರೆ ಅಂಕ ಕಾದ್ಯ ರೇ ಅಪ್ಪೆ ಭಾರತಿನ ಮಾನ ಕಾಪೆರೆ ಪಾರ ಬಲ್ಲೆ ಬೀರ ರೇ ಅಂಕ ಕಾದ್ಯ ರೇ ಅಪ್ಪೆ ಭಾರತಿನ ಮಾನ ಕಾಪೆ ಹಿಂದೂ ಮುಸ್ಲಿಂ ಕ್ರೈಸ್ತ ಪನ್ಪಿ ಭೇದ ಮದತ್ ಒ ಅಪ್ಪೆ ಜೋಕುಲಿನ್ಪಿ ಪಿ ಮೊಡುಂತುದು ಹಿಂದೂ ಮುಸ್ಲಿಂ ಕ್ರೈಸ್ತ ಪನ್ಪಿ ಭೇದ ಮದತ್ ಒಪ್ಪ ಜೋ ಕುನ್ ಪಿ ಪಾರ್ಬಲ್ಲೆ ಪಾರ್ಬಲ್ಲೆ ಬೀದರೆ ಅಂಕ ಕಾದ್ಯ ಅಪ್ಪೆ ಭಾರತಿನ ಮಾನ ಕಾಪೆರೆ ಪಗೆಕ್ಲೆ ಪಡೆ ನಮ್ಮ ಗಡುಕು ನೂರೊಂದುಲ್ಲೆರ್ ಈಟಿ ಕತ್ತಿ ಕಟಾರಿ ಭರ್ಜಿ ಪತೊಂದು ಉಂತುದೆರ್ ಪಗೆಕ್ಲೆ ಪಡೆ ನಮ್ಮ ಗಡುಕು ನೂರೊಂದುಲ್ಲೆರ್ ಈಟಿ ಕತ್ತಿ ಕಟಾರಿ ಭರ್ಜಿ ಪತೊಂದು ಉಂತುದೆರ್ ಪಗೆ ಮಾನಿನ ಧ್ವಂಸ ಮಲ್ಪುನ ಉಮೆದಡ್ ಬಲೆ கண்ண கல்ல கண்ணு பாரன் பிங்கது புள்ளமான கண்ணு பாரதி கல்ல கண்ணு பிங்கது புள்ளே பார் பல் பார் பல் பார் பல் பீரே அங்கரே ಅಪ್ಪೆ ಭಾರತಿನ ಮಾನ ಕಪೇ ನಮ್ಮನ ಗುಂಡು ದ ಸವು ದೊಡಕಲ್ಲ ತಿಗಲೆ ಪುಡವಡು ತರೆದೆರ್ತಿದ ತಿಗಲೆ ನಮ ನಡಪೊಡು ನಮ್ಮನ ಗುಂಡುದ ಸವು ದೊಡಕಲ್ಲ ತಿಗಲೆ ಪುಡವಡು ತಿಗಲೆ ಬೊಟ್ಟುದು ನಮ ನಡಪೊಡು ಅಕ್ಲೆ ತರೇನ ಚೆಂಡು ಮಲ್ತದು ನಮಗೊ ಅಕ್ಲಿ ತರೇನ ಚೆಂಡ ಮಲ್ತದ ನಮಗೊಬ್ಬೊಡು ನಮ್ಮ ಪೆಗ ಜೈಕಾರದ ಘೋಷ ಪಾಡೋಡು ನಮ್ಮ ಪೆಗ ಜೈಕಾರದ ಘೋಷ ಪಾಡೋಡೂ ಪಾರ ಬಲ್ಲೆ ಪಾರ ಬೀರೆ ಅಂಕ ಕಾದ್ಯರೆ ಅಪ್ಪೆ ಭಾರತಿನ ಮಾನ ಕಪೇರೇ ಬಾನ ದರ್ಗ ಪದ ಭಾರತದ ಬಾವುಟ ಧೂಪದಾರತಿ ಮಲ್ಪುಗ ದೀದ ಪಟ ಬಾನ ದತ್ತರ ಪದ ಭಾರತದ ಬಾವುಟ ಧೂಪದಾರತಿ ಮಲ್ಪುಗ ದೀದ ಪಟ ನಾಡೋರ್ಮೆ ಸತ್ಯ ಅಹಿಂಸಾ ಶಾಂತಿದ ದತ್ವ ಸಾರೊಂದು ಅಪ್ಪೆ ಭಾರತಿಗ ಅಡ್ಡ ಬೂರುಗ ಅರೆ ಕಾ ಪಾಡೋರ್ಮೆ ಸತ್ಯ ಅಹಿಂಸಾ ಶಾಂತಿದ ದ ತತ್ವ ಸಾರೊಂದು ಅಪ್ಪೆ ಭಾರತಿಗ ಅಡ್ಡ ಬೂರುಗ ಅರೆ ಕಾ ಪಲಾದ ಪಾರ ಬಲ್ಲಿ ಪಾರಲ್ಲಿ ಬಲ್ಲೆ ಬೀದರೆ ಅಂಕ ಕಾದ್ಯರೆ ರೇ ಅಪ್ಪೇ ಭಾರತಿನ ಮನ ಕಾಪೇರೆ ಪಾರು ಬಲ್ಲೆ ರೇ ಅಂಕ ಕಾದ್ಯ ರೇ ಅಪ್ಪೇ ಭಾರತಿನ ಮನಕಾಪರೆ ಅಪ್ಪೇ ಭಾರತಿನ ಮನಕಾಪರೆ ಅಪ್ಪೆ ಭಾರತಿನ ಮನಕೆ